N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಹನ್ನೆರಡನೇ ಶತಮಾನವು ಯುಗ ಯುಗಗಳಲ್ಲಿಅಚ್ಚಳಿಯದೆ ಉಳಿದ ಒಂದು ಕಾಲವದು. ವಿಶ್ವಜ್ಯೋತಿ ವಿಶ್ವಗುರು ವಚನ ಸಾಹಿತ್ಯದ ಕ್ರಾಂತಿಕಾರಿ ಸರ್ವರಿಗೂ ಸಮಬಾಳು ಸಮಪಾಲು ಸಮನ್ವತೆ ಬಯಸಿ ಮಾನವ ಕುಲ ಒಂದೇ ಮಾನವ ಕುಲ ಕೋಟಿಯ ಏಳಿಗೆ ಬಯಸಿದ ಮಹಾ ಆದರ್ಶನಿಕ ಯಾರಾದರೂ ಇದ್ದರೆ ಅದು ನಮ್ಮೆಲ್ಲರ ಮಹಾಗುರು ಮಹಾ ಮೇಧಾವಿ ಅಣ್ಣ ಬಸವಣ್ಣನವರು. ಸಾವಿರಾರು ವಚನಗಳನ್ನು ತಮ್ಮ ವಾಣಿಯ ಮೂಲಕ ಜನಜಾಗೃತಿ ಮೂಡಿಸುವಲ್ಲಿ ತಮ್ಮ ಜೀವನವನ್ನೇ ಅರ್ಪಣೆಗೈದುಕೊಂಡು ಶತಶತಮಾನಗಳಲ್ಲಿ ಕಂಡರಿಯದ ಕೇಳರಿಯದ ಮಹಾಜ್ಞಾನಿ ಪ್ರಪಂಚದಲ್ಲಿ ಯಾರಾದರೂ ಇದ್ದರೆ ಅದುವೇ ವಿಶ್ವಗುರು ಅಣ್ಣ ಬಸವಣ್ಣನವರು ಮಾತ್ರ ಎಂದು ಹೇಳಬಹುದು. ಅಣ್ಣ ಬಸವಣ್ಣನವರ ಅನೇಕ ಚಿಂತನೆಗಳನ್ನ ವಿಷಯಗಳನ್ನ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅಳವಡಿಸಿ ಜಾರಿಗೆ ತಂದಿರುವುದು ಭಾರತೀಯರಿಗೆ ಹೆಮ್ಮೆಯ ವಿಷಯವಾಗಿದೆ. ಅಣ್ಣ ನಿನ್ನದೊಂದು ವಚನ ಸಾಕು ಮಾನವ ಕುಲಕೋಟಿ ಜನಾಂಗವು ಅರ್ಥ ಮಾಡಿಕೊಂಡು ಜೀವನ ನಡೆಸಲು, ಅದುವೇ ಈ ವಾಣಿ. ಸಿ ಎಸ್ ಮಾಲಿ ಪಾಟೀಲ್ ಅಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ತು, ಜಿಲ್ಲಾ ಕಲಬುರಗಿ.
ಶರಣು ಶರಣಾರ್ಥಿಗಳು. ಹನ್ನೆರಡನೇ ಶತಮಾನದ ಶಿವಶರಣರ ಕಾಲವು ಅತ್ಯದ್ಭುತ ವಚನ ಕ್ರಾಂತಿ ಎಂದೇ ಈ ಭಾಗದಲ್ಲಿ ನಡೆದಿರ್ತಕ್ಕಂಥ ಶಿವಶರಣರ ಒಂದು ಹೋರಾಟವೆಂದೇ ಹೇಳಬಹುದು. ವಚನ ಸಾಹಿತ್ಯವು, ವಚನ ಅಂದ್ರೆ ಭರವಸೆ, ಮಾತು ಕೊಡುವಂಥದ್ದು. ಆ ಸಾಹಿತ್ಯವನ್ನ ನುಡಿದಂತೆ ನಡೆದ ವಚನಗಳು, ಅನುಭವದ ವಚನಗಳು, ಅವೆಲ್ಲ ಜೀವನದುದ್ದಕ್ಕೂ ಬದುಕಿನುದ್ದಕ್ಕೂ ಅನುಭವಿಸಿ ಹೋ ನಡೆದುಕೊಂಡು ಹೋಗುವಂತ ಅನೇಕ ಶಿವಶರಣರು ಅಲ್ಲಿ ಅನುಭವ ಮಂಟಪದಲ್ಲಿ ಸರ್ವ ಸಮಾನತೆಯನ್ನ ತೋರುವುದರ ಮೂಲಕ, ಸರ್ವರೂ ಸಮಾನತೆಯಂತ ತೋರಿಸುವುದರ ಮೂಲಕ ಅನುಭವ ಮಂಟಪದಲ್ಲಿ ತಮ್ಮ ಅನುಭವಗಳನ್ನ ಹಂಚಿಕೊಳ್ಳುವಂತಹ ಸಂದರ್ಭ ಈಗಿನ ವಿಧಾನ ಪರಿಷತ್ತಿನಲ್ಲಿದೆ ಅಂತ ಹೇಳಬಹುದು. ಅನುಭವ ಮಂಟಪ ನಮಗೆಲ್ಲರಿಗೂ ಒಂದು ಮಾದರಿಯಾಗಿದೆ. ಇವತ್ತು ಪ್ರಜಾಪ್ರಭುತ್ವ ಆಡಳಿತಕ್ಕೆ ಒಂದು ದಾರಿಯಾಗಿದೆ, ಮಾರ್ಗದರ್ಶನವಾಗಿದೆ ಎಂದು ಹೇಳಿದರೆ ತಪ್ಪಾಗದು. ನಾವು ಶಿವಶರಣರ ನಡೆನುಡಿಗಳನ್ನು ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಮನದಲ್ಲಿ ಹಂಚಿಕೊಳ್ಳುವ ಪ್ರಯತ್ನದಿಂದ ನಾವು ನಮ್ಮ ಮನೆಯಲ್ಲಿ ಆ ವಚನಾಮೃತ ಎನ್ನುವ ಕಾರ್ಯಕ್ರಮ ಮಾಡೋದ್ರ ಮೂಲಕ ಆ ವಾರಕ್ಕೆ ಒಂದು ಬಾರಿ ಎರಡು ವಚನಗಳನ್ನ ಆ ವಚನಗಳ ವಿಶ್ಲೇಷಣೆ ಕೊಡೋದ್ರ ಮೂಲಕ ಮತ್ತು ಗಾಯನವನ್ನು ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇದ್ದೇವೆ. ಆಸಕ್ತಿ ಉಳ್ಳ ತಾವೆಲ್ಲರೂ ದಯವಿಟ್ಟು ಕೇಳಿ ಆನಂದಿಸಿ, ಆನಂದ ಪಡುತ್ತಾ ನಮಗೆ ಮಾರ್ಗದರ್ಶನವನ್ನು ಕೂಡ ಮಾಡ್ತೀರಿ ಅನ್ನುವಂತ ನಂಬಿಕೆಯಿಂದ ಈ ಕಾರ್ಯಕ್ರಮ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಮುಂದಿನ ಕಾರ್ಯಕ್ರಮವನ್ನು ನಡೆಸಲು ವಚನವನ್ನ ಅದರ ಸಾರಾಂಶವನ್ನು ಹೇಳಲು ಶ್ರೀಮತಿ ಉಮಾಸಿ ಮಾಲಿ ಪಾಟೀಲ್ ಅವರು ನಡೆಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ರಚಿಸಿದಂತಹ ಸಾವಿರಾರು ವಚನಗಳಲ್ಲಿ ಬಹಳ ಅರ್ಥವುಳ್ಳಂತಹ ವಚನಗಳು ಕೇವಲ ಎರಡು ವಚನಗಳನ್ನು ಇಂದಿನ ದಿವಸಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆ ವಚನದಲ್ಲಿ ಮೊದಲನೆಯದಾಗಿ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಉಳ್ಳವರು ಶಿವಾಲಯವ ಮಾಡುವರು. ಉಳ್ಳವರು ಅಂತಂದ್ರೆ ಶ್ರೀಮಂತರು, ಹಣವಂತರು. ಎಲ್ಲಿ ನೋಡಿದಲ್ಲಿ ನಿಮ್ಮ ದೇವಸ್ಥಾನವನ್ನ, ಗುಡಿಗುಂಡಾರವನ್ನ, ಮಂದಿರ ಮಂದಿರಗಳನ್ನ ಕಟ್ಟಿಸುತ್ತಾರೆ. ಆದರೆ ನಾನೇನು ಮಾಡಲಿ ಬಡವನಯ್ಯ, ಬಸವಣ್ಣನವರು ಹೇಳ್ತಾರೆ, ಆದರೆ ನಾನೇನು ಮಾಡಲಿ ಬಡವನಯ್ಯ ಎಂದು ತಮ್ಮ ಗುರುವಿನಲ್ಲಿ ವಿನಂತಿಸಿಕೊಂಡು ಹೇಳುವರು. ನಾ ಬಡವನಾದುದರಿಂದ ನನ್ನ ಕಾಲೇ ಕಂಬ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ದೇವಾಲಯ ಮಾಡಿಕೊಂಡು ನನ್ನ ದೇಹವನ್ನ ನಿನ್ನ ಸೇವೆಗೆ ಮುಡುಪಾಗಿಡುತ್ತೇನೆ ಎಂದು ಈ ಒಂದು ಪರಿವರ್ತನೆಯಾಗುವಂತಹ ಇಷ್ಟಲಿಂಗ ಧಾರಣೆ ಇಷ್ಟಲಿಂಗ ಧಾರಣೆಯನ್ನು ವಚನಕಾರರು ಬಹಳ ಒತ್ತಿ ಒತ್ತಿ ಹೇಳಿದ್ದಾರೆ. ದೇವರಿಗಾಗಿ ತನ್ನ ತಲೆಯೇ ಬಂಗಾರದ ಒಂದು ಕಲಶವನ್ನಾಗಿ ಕಿರೀಟವೆಂದು ಹೇಳಿದ ಕೂಡಲ ಸಂಗಮ ದೇವರನ್ನು ನೆನೆಯುತ್ತಾ ಸ್ಥಾವರವೆಂಬುದು ಅಚಲವಾದುದು, ಇದ್ದಲ್ಲಿಯೇ ಇರುವಂತಹದ್ದು, ಬದಲಿಸಲಿಕ್ಕಾಗದು, ಜಂಗಮವೆಂಬುದು ಅಳಿಸಲಿಕ್ಕಾಗದು ಎನ್ನುವಂತಹದ್ದು ಈ ಒಂದು ವಚನದ ತಾತ್ಪರ್ಯವಾಗಿದೆ ಅನ್ನುವ ಒಂದು ವಚನದ ಅರ್ಥ ಬಸವಣ್ಣನವರು ಈ ವಚನದಲ್ಲಿ ಈ ರೀತಿ ಅಡಕವಿಟ್ಟಿದ್ದಾರೆ. ಈಗ ಕೇಳಿ ಈ ವಚನದ ಗಾಯನ. ಹಾಡಲಿದ್ದಾರೆ ಶ್ರೀ ಸಿ ಎಸ್ ಮಾಲಿ ಪಾಟೀಲ್ ಅವರು.
ಆ ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನು ಮಾಡಲಿ, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೇ ಕಂಬವಯ್ಯ, ಆ ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಶಿರವೇ ಹೊನ್ನ.